Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ಇವತ್ತು ನಮ್ಮದು ಹತ್ತನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಎಲ್ಲರೂ ವಿಶ್ ಮಾಡಿ, ಎಲ್ಲ ನಾವು ವಿಶ್ ಮಾಡ್ತೀರಾ ಅಂತ. ಈಗ ನಮ್ಮ ಮನೆಯವರು ಕೂಡ ರೆಡಿಯಾಗಿ ಹೊರಟಿದ್ದಾರೆ. ಎಲ್ಲಿಗೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ಎಲ್ಲಿಗೆ ಅಂತ ಮಾತ್ರ ಹೇಳಿಲ್ಲ. ಈಗ ನಾನು ಕೂಡ ರೆಡಿಯಾಗಿದ್ದೀನಿ, ಹೋಗೋಣ ಅಂತ. ತಿಂಡಿ ಎಲ್ಲ ತಿಂದು ಎಲ್ಲ ರೆಡಿಯಾಗಿ ಈಗ ರೆಡಿಯಾಗಿದ್ದೀನಿ ನಾನು ಕೂಡ. ಹೇಗಿದೆ ಡ್ರೆಸ್? ಹೊಸ ಡ್ರೆಸ್ಸು. ಅವರು ಕೂಡ ರೆಡಿಯಾಗಿ ಈಗ ಎಲ್ಲ ಹೋಗಿದ್ದಾರೆ. ಕೆಲಸ ಇದೆ ಅಂತ ಬರ್ತೀನಿ ರೆಡಿಯಾಗಿರು ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ನಾನು ರೆಡಿಯಾಗಿ ಕೂತಿದ್ದೀನಿ. ಈಗ ಅವ್ರು ಬಂದ ತಕ್ಷಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿದ್ದಾರೆ, ಯಾವ ದೇವಸ್ಥಾನಕ್ಕೆ ಅಂತ ಹೇಳಿಲ್ಲ. ನಾನು ರೆಡಿಯಾಗಿ ಕೂತಿದ್ದೀನಿ, ಈಗ ಹೊರಡೋದೆ. ಬನ್ನಿ ಹೋಗಿದ್ದು ಬರೋಣ. ಅವ್ರು ಬರೋ ತನಕ ಒಗ್ದಿರೋ ಬಟ್ಟೆಗಳಿದೆ, ಅದು ಮಡ್ಚಿಡೋಣ ಅಂತ ಅಂದ್ಬಿಟ್ಟು ಅವ್ರು ಬರೋ ತನಕ ಅದನ್ನಾದರೂ ಮಾಡೋಣ. ಸುಮ್ಮನೆ ವೇಸ್ಟಾಗಿ ಯಾಕೆ ಕೂತಿರೋದಲ್ವ. ಎಲ್ಲಿಗೆ ಕರ್ಕೊಂಡು ಹೋಗ್ತೀನಂತ ಮಾತ್ರ ಹೇಳಿಲ್ಲ, ಸರ್ಪ್ರೈಸ್. ಹೋಗಿದ್ದು ಬರ್ತೀವಿ.
ಈಗೆಲ್ಲ ನಾವು ಕೂಡ ರೆಡಿಯಾಗಿ ಅವ್ರು ಬರೋ ತನಕ ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ ಮಾಡೋದು ಅಂತ ಅಂದ್ಬಿಟ್ಟು ಇಲ್ಲಿ ಬಟ್ಟೆಗಳೆಲ್ಲ ಒಗೆದಿಟ್ಟಿದ್ದೆ, ಅದನ್ನೆಲ್ಲ ಸೈಡಿಗೆ ಇಟ್ಕೊಂಡು ಸ್ವಲ್ಪ ಮಡಚಿ ಕಬಡ್ಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಮಡ್ಚ್ಕೊತಾ ಇದ್ದೀನಿ. ಈಗ ಅವ್ರ ಪ್ಯಾಂಟು ಮತ್ತು ನಮ್ಮದು ಡೈಲಿ ಯೂಸ್ಗಾಗುವಂಥ ಬಟ್ಟೆಗಳೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ನಮ್ಮ ಮನೇಲಿ ಏನು ವಾಷಿಂಗ್ ಮಿಷಿನ್ ಇಲ್ಲ, ನಾವು ಕೈಲೇ ವಾಶ್ ಮಾಡ್ತೀವಿ ಎಲ್ಲನೂ ಕೂಡ. ಎಲ್ಲ ಬಟ್ಟೆನೂ ಕೂಡ ಅಷ್ಟೇ ಕೈಲೇ ವಾಶ್ ಮಾಡೋದು ನಾವು. ಎಲ್ಲ ಬಟ್ಟೆಗಳೆಲ್ಲ ವಾಶ್ ಮಾಡಿಕೊಂಡು ಈಗ ಎಲ್ಲ ಮಡಚಿಟ್ಕೊಂಡು ಬೀರಿಗೆ ಹಾಕಿಟ್ಬಿಟ್ರೆ ಬಟ್ಟೆ ಕೆಲಸ ಮುಗೀತದೆ. ಡೈಲಿ ಒಗಿತಾ ಇದ್ದರೆ ಬಟ್ಟೆಗಳೇನು ಡೈಲಿ ಬೀಳ್ತಾನೆ ಇರ್ತವೆ. ಯಾಕೆಂದರೆ ಹುಡುಗರಿರೋ ಮನೇಲಿ ಸಹಜ ಅದೆಲ್ಲ. ತುಂಬಾ ಬಟ್ಟೆಗಳಿದ್ದು ತಲ್ ಇನ್ನೂ ಸ್ವಲ್ಪ ಇದ್ದಾವೆ, ಸ್ವಲ್ಪ ಒಗ್ದಿದ್ದೀನಿ, ಇನ್ನೂ ಸ್ವಲ್ಪ ಇದ್ದಾವೆ, ಅದನ್ನು ಕೂಡ ನಾಳೆ ವಾಶ್ ಮಾಡಬೇಕು. ನೀರು ಬಿಟ್ಟಾಗ ನೀರು ಬಿಟ್ಟಾಗ ಇಲ್ಲಲ್ಲೇ ವಾಶ್ ಮಾಡ್ಕೊತೀವಿ. ಇಲ್ಲಾಂದರೆ ನಮ್ಮೂರ ಹಳ್ಳಿ ಕಡೆ ಸೈಡು ಕೆರೆ ಕಾವಲಿ ಅಂಥ ಕಡೆ ಹೋಗಿ ವಾಶ್ ಮಾಡಬೇಕಾಗತ್ತೆ. ಅಲ್ಲಿಗೆ ಹೋಗಿ ವಾಶ್ ಮಾಡ್ಕೊಂಡು ಬರಬೇಕಾಗತ್ತೆ. ಈಗೆಲ್ಲನೂ ಒಂದು ಸೈಡಿಂದ ಎಲ್ಲ ಮಡಚಿಟ್ಕೋತಾ ಇದ್ದೀನಿ. ಮಡಚಿಟ್ಬಿಟ್ಟು ಅವ್ರು ಬಂದು ಅವ್ರು ಬರೋ ತನಕ ಮಡಚಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಡಚಿಡ್ತಾಯಿದ್ದೀನಿ. ಏಕೆಂದರೆ ಸುಮ್ಮನೆ ಯಾಕೆ ವೇಸ್ಟಾಗಿ ಕೂತಿರೋದಲ್ವ, ಅವ್ರು ಬರೋ ತನಕ ಆ ಕೆಲಸನಾದರೂ ಮಾಡಿದ್ರೆ ನನಗೆ ಕೆಲಸ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೋತಾ ಇದ್ದೀನಿ. ಈಗ ಮಡಚಿಟ್ಬಿಟ್ಟು ಅವ್ರು ಬಂದ ತಕ್ಷಣ ಹೊರಡ್ತಾ ಇರೋದೆ. ಅವರು ಕೂಡ ಆಲ್ರೆಡಿ ರೆಡಿಯಾಗಿ ಹೊರಟಿದ್ದಾರೆ ಅಂತ ಹೇಳಿದ್ನಲ್ಲ, ರೆಡಿಯಾಗಿ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಂದ ತಕ್ಷಣ ನಾನು ಕೂಡ ರೆಡಿಯಾಗಿದ್ದೀನಿ, ಆಲ್ರೆಡಿ ಹೊರಡ್ತಾ ಇರೋದೆ ಈಗ ಅವ್ರು ಬಂದ ತಕ್ಷಣ.
ಏನೋ ಮಿಸ್, ಏನಂದರೆ ಕುಂಕುಮ ಕಂಪ್ಲೀಟ್. ಬಂದರು. ಹೇಗೆ ಕಾಣಿಸ್ತಾ ಇದ್ದೀನಿ? ಈಗ ನಮ್ಮ ಮನೆಯವರು ಕೂಡ ಬಂದು ಹೊರಡೋಣ ಅಂತಂದ್ರಲ್ಲ, ಅದಕ್ಕೋಸ್ಕರ ಮನೆಯೆಲ್ಲ ಬೀಗ ಹಾಕ್ಕೊಂಡು ಹೊರಟಿದ್ದೀವಿ. ಈಗ ಈಗ ಹೋಟೆಲ್ ಹತ್ರ ಗಾಡಿದು ಡಾಕ್ಯುಮೆಂಟ್ಸ್ ಇತ್ತು, ಡ್ರೈವಿಂಗ್ ಲೈಸೆನ್ಸು ಮತ್ತು ಇನ್ಸೂರೆನ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಎತ್ಕೊಳ್ಳೋಕ್ಕೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ ಇಲ್ಲಿ. ಅಲ್ಲಿ ಹೋಗಿದ್ದಾರೆ ನಮ್ಮ ಮನೆಯವರು ತರೋಕ್ಕೆ ಅಂದ್ಬಿಟ್ಟು, ಅವರು ಕೂಡ ತೊಗೊಂಡು ಬರ್ತಾಯಿದ್ದಾರೆ. ಇನ್ನು ಹೊರಡೋದೆ. ಇವರು ಹೋಗ್ಬೇಕಾದ್ರೆ ಪಾಪ ವಾಟರ್ ಮ್ಯಾನ್ ಅಲ್ವಾ, ಅವ್ರಿಗೆ ತುಂಬ ಕಷ್ಟ ಇರುತ್ತೆ. ಅಲ್ಲಿಗೆ ನೀರು ಬಿಡ್ಬೇಕು, ಇಲ್ಲಿಗೆ ನೀರು ಬಿಡ್ಬೇಕು. ಈಗ ಬೇರೆ ಪೈಪ್ ಲೈನ್ ಮಾಡ್ತಾಯಿದ್ದಾರೆ, ಅವರೆಲ್ಲ ಈಗಲೇ ಬಂದುಬಿಟ್ಟಿದ್ದಾರೆ. ಅದಕ್ಕೆ ಎಲ್ಲ ತೋರಿಸ್ಕೊಟ್ಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ತೋರಿಸ್ಕೊಟ್ಬಿಟ್ಟು ಹೊರಡ್ತಾ ಇದ್ದಾರೆ. ಹೊರಡೋಣ ಅಂತಂದ್ಬಿಟ್ಟು ಎಲ್ಲನೂ ಕೂಡ ತೋರಿಸ್ತಾ ಇದ್ದಾರೆ. ಅಲ್ಲಿ ಏನೇನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ತೋರಿಸ್ಕೊಡ್ತಾಯಿದ್ರು. ಇಲ್ಲಿ ಗಾಡಿ ನಿಂತಿದೆ, ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ಏನಾಯಿತು ಅಂದರೆ ಏನೋ ಪ್ರಾಬ್ಲಮ್ ಆಯಿತು, ಕ್ಯಾನ್ಸಲ್ ಆಯಿತು ಹೋಗೋದು ಕೂಡ. ಹಿಂದಕ್ಕೆ ವಾಪಸ್ ಬಂದ್ವಿ. ಮನೆಯವನು ಏನೋ ಏನೋ ತರ್ತೀನಿ ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋಗಿದ್ದಾರೆ. ಇಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ದೀನಿ ನಾನು. ಅವ್ರ ಅಂಗಡಿಗೆ ಹೋದರು, ಏನೋ ತೊಗೊಬತ್ತೀನಿ ಅಂತ ಅಂದ್ಬಿಟ್ಟು ತೊಗೊಂಡು ಬರ್ತಾಯಿದ್ದಾರೆ. ನೆಕ್ಸ್ಟ್ ಈಗ ಮನೆಗೆ ಹೊರಡೋದೆ. ಹೊರಟು ಬಂದ್ವಿ. ಅಷ್ಟರೊಳಗೆ ನನ್ನ ಮಗ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಎಲ್ಲ ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ಹೋಗ್ಬೇಕು ಅಂದ್ಕೊಂಡಿದ್ವು. ಏನೋ ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ಹೋಗಲಿಲ್ಲ. ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದ್ವಿ. ಅಷ್ಟರೊಳಗೆ ನನ್ನ ಫ್ರೆಂಡ್ ಮಗಳು ಕೂಡ ಮನೆಗೆ ಬಂದಿದ್ಲು. ಅವಳು ಮತ್ತು ನನ್ನ ಮಗಳು ಇಬ್ಬರು ಆಟ ಆಡ್ತಾಯಿದ್ರು, ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು ಇಬ್ಬರು ಕೂಡ ಜೊತೇಲಿ. ತುಂಬ ದಿನಗಳಾಗಿತ್ತಲ್ಲ ಆಟಾಡಿ, ಅದಕ್ಕೋಸ್ಕರ ಇಬ್ಬರು ಕೂಡ ಆಟಾಡ್ತಾಯಿದ್ರು. ಇವಳು ನನ್ನ ಫ್ರೆಂಡ್ ಮಗಳು, ನನ್ನ ಅದೇ ಪೂ ಹೋದ ವ್ಲಾಗಲ್ಲಿ ತಿಳಿಸಿದ್ನಲ್ಲ ಪೂಜಾ ಅಂತ, ಅವ್ರ ಮಗಳು. ಇಬ್ಬರು ಕೂಡ ತುಂಬ ಕ್ಲೋಸು, ಆಟಾಡ್ತಾಯಿದ್ರು.
Silent.
ಅವರಿಬ್ಬರು ಕೂಡ ಆಟ ಆಡ್ತಾಯಿದ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇನ್ನು ಸಂಜೆ ಆಗ್ತಾ ಬಂತಲ್ಲ, ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು, ಸಂಜೆಗೆ ಊಟಕ್ಕೆ ಬೇಕಲ್ಲ, ಅದನ್ನು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಏನೂ ಸ್ಪೆಷಲ್ ಇಲ್ಲ, ಸಿಂಪಲ್ಲಾಗಿ ತಿಳಿಸಾರು ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆ ಕೂಗಕ್ಕಿಟ್ಟಿದ್ದೀನಿ. ಬೇಳೆ ಸ್ವಲ್ಪ ಟೊಮೊಟೊ, ಅರಿಶಿನ ಪುಡಿ, ಸಾಲ್ಟ್ ಹಾಕಿ ಕೂಗಕ್ಕಿಟ್ಟಿದ್ದೀನಿ. ಇಲ್ಲಿ ಮೆಣಸು ಜೀರಿಗೆನ ಬಿಸಿ ಮಾಡಿಕೊಂಡು ಸ್ವಲ್ಪ ಜಜ್ಕೋತೀನಿ. ಮಿಕ್ಸಿಲಿ ಪುಡಿ ಮಾಡಲ್ಲ, ಚೆನ್ನಾಗಿರಲ್ಲ. ಕಲ್ಲಿದೆಯಲ್ಲ, ಆ ಕಲ್ಲಲ್ಲಿ ಜಜ್ಕೋತೀನಿ. ವಿಸಿಲ್ಲು ಕೂಡ ಬಂದಿದೆ. ಬೇಳೆ ಬೆಂದಿದೆಯಾ ಅಂತ ನೋಡಬೇಕು. ಬೇಳೆ ತುಂಬ ಚೆನ್ನಾಗಿ ಬೆಂದಿದ್ರೆ ತಿಳಿಸಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಏನು ಮಿಸ್ ಮಾಡಿದ್ದೀನಿ ಅಂತಂದರೆ, ಬೇಳೆ ಕೂಗಕ್ಕೆ ಟೊಮೊಟೊನೇ ಹಾಕಿರಲಿಲ್ಲ ನಾನು, ಮರ್ತ್ಕೊಂಡು ಮಕ್ಳ ಜೊತೆ ಆಟ ಆಡಿಕೊಂಡು ಟೊಮೊಟೊನೇ ಹಾಕ್ತಾನೆ ಬರೀ ಬೇಳೆ ಮಾತ್ರ ಕೂಗಿಸಿದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸಲಿಗೆ ಟೊಮೊಟೊ ಕಟ್ ಮಾಡಿಕೊಂಡು ಕೂಗಿಸೋಣ ಅಂತ ಅಂದ್ಬಿಟ್ಟು ಟೊಮೊಟೊ ಹಚ್ಕೊಂಡು, ಟೊಮೊಟೊ ಹಾಕ್ತಾನೆ ಚೆನ್ನಾಗಿರಲ್ಲ ಅಲ್ವಾ ಸಾಂಬಾರು, ನಾನು ಅದೇ ಮಿಸ್ಟೇಕ್ ಮಾಡಿದ್ದೀನಿ ಅವ್ರ ಜೊತೆ ಆಡಿಕೊಂಡು. ಆಮೇಲೆ ಟೊಮೊಟೊನ ತಗೊಂಡು ಕಟ್ ಮಾಡಿಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಟೊಮೊಟೊ ಹಚ್ಕೋತಾ ಇದ್ದೀನಿ. ಟೊಮೊಟೊ ಜಾಸ್ತಿ ಹಾಕಿದಷ್ಟು ತುಂಬ ರುಚಿಯಾಗಿರುತ್ತೆ ಸಾಂಬಾರು, ತಿಳಿ ಸಾಂಬಾರು, ಬೇಳೆ ತಿಳಿ ಸಾಂಬಾರು ಇದು ತುಂಬಾ ರುಚಿಯಾಗಿರುತ್ತೆ. ಅದನ್ನು ಹಚ್ಕೊಂಡೀಗ ಸಾಂಬಾರು ಮಾಡಿಕೊಡ್ತೀನಿ. ಕೊನೆಗೂ ಅಡುಗೆ ಎಲ್ಲ ಮುಗಿಸಿ ಊಟ ಕೂಡ ಆಯಿತು. ಅವಳು ಕೂಡ ಊಟ ತಿಂದ್ಕೊಂಡು ಅವಳನ್ನ ಅವ್ರ ಮನೆಗೆ ಬಿಟ್ಬಿಟ್ಟು ಬಂದೆ ನಾನು. ಅವಳು ಮನೆಗೆ ಹೋಗಲ್ಲ ಅಂತ ಹಠ ಮಾಡ್ತಿದ್ಲು. ಇನ್ನು ಸಂಜೆ ಆಗ್ತಾ ಬಂತಲ್ಲ ಅಂದ್ಬಿಟ್ಟು ಊಟ ತಿನ್ನಿಸಿ ಅವಳಿಗೂ ಕೂಡ ಮನೆಗೆ ಬಿಟ್ಬಿಟ್ಟು ಬಂದೆ. ಇಲ್ಲಿ ಎಲ್ಲರೂ ಊಟ ಮಾಡಿಕೊಂಡು ಆಟ ಆಡ್ತಾಯಿದ್ರು ಹುಡುಗರೆಲ್ಲ, ಬ್ಯಾಟು ಬಾಲಲ್ಲೂ ಇಬ್ಬರು ಎಲ್ಲರೂ ಸೇರ್ಕೊಂಡು ಆಟ ಆಡ್ತಾಯಿದ್ದಾರೆ ಹುಡುಗರು. ಹಾಗೆ ಇವತ್ತು ಜಾತ್ರೆದು ಲಾ ಕೊನೆ ದಿನ ಆಗಿತ್ತಲ್ಲ, ಅದಕ್ಕೆ ಲಾಸ್ಟ್ ಡೇ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು ಬಂದ್ವಿ. ಆ ಕ್ಲಿಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ ಲಾಸ್ಟಲ್ಲಿ, ನೋಡ್ಕೊಂಡು ನೋಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಏಕೆಂದರೆ ನಾನು ಹಾಕಿದಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೋಸ್ಕರ ಇಲ್ಲೆಲ್ಲ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಡೇ ಆಗಿದ್ದ ಕಾರಣ ತುಂಬಾ ಜನನೂ ಕೂಡ ಇದ್ದರು. ಇಲ್ಲಿ ದೋಣಿಲಿ ಆಟ ಆಡಬೇಕು ಅಂತಂದು ಅದಕ್ಕೋಸ್ಕರ ಕೂರಿಸಿದ್ದೀವಿ, ಆಟ ಆಡ್ತಾ ಇದ್ದಾರೆ. ಇದು ಬ್ರೇಕ್ ಡ್ಯಾನ್ಸು ಎಲ್ಲ ಇಲ್ಲೆಲ್ಲ ತಿರುಗ್ತಾ ಇದೆ ನೋಡಿ. ಇದು ದೋಣಿ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಡೇ ಅಂತ ಹೋಗಿದ್ವಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. Take care, bye bye.
ಇವ್ರೇನ್ ಗುಂಡ ಹೋಗೋದು ಇಲ್ಲಿಗೂ ಬರೋದು.